ಸಭೆಯನ್ನ ಕರೆದು ಕಾರ್ಯಕರ್ತರಿಗೆ Varthur Prakash ಭರ್ಜರಿ ಬಾಡೂಟ ಹಾಕಿಸಿದ್ದಾರೆ. ಮಾಜಿ ಶಾಸಕ ವರ್ತೂರು ಪ್ರಕಾಶ್ ರಿಂದ ಆತ್ಮಾವಲೋಕನ ಸಭೆ ಅಂತಲೇ ಹೇಳಲಾಗ್ತಾ ಇದೆ. ಕೋಲಾರ ನಗರದ ಬೈರೇಗೌಡ ನಗರದಲ್ಲಿ ನಡೆದಿರುವಂತಹ ಸಭೆಗೆ ಆಗಮಿಸಿದ ಬೆಂಬಲಿಗರಿಗೆ ಬಾಡೂಟವನ್ನ ಆಯೋಜಿಸಿದ್ರು Varthur Prakash. ಕಳೆದ ಎರಡು ಬಾರಿ ಕೋಲಾರ ವಿಧಾನಸಭಾ ಕ್ಷೇತ್ರದಿಂದ ಗೆಲುವನ್ನ ಸಾಧಿಸಿದ್ರು. ಈ ಬಾರಿ ತೀವ್ರ ಹಿನ್ನಡೆಯನ್ನ ಕಂಡಂತಹ ಹಿನ್ನೆಲೆಯಲ್ಲಿ ಆತ್ಮಾವಲೋಕನ ಸಭೆಯನ್ನ ಕರೆದಿದ್ರು. ಈ ಸಂದರ್ಭದಲ್ಲಿ ಬಂದಂತಹ ಬೆಂಬಲಿಗರಿಗೆ ಭರ್ಜರಿ ಬಾಡೂಟವನ್ನ ಹಾಕಿಸಿದ್ದಾರೆ Varthur Prakash. ದೃಶ್ಯದಲ್ಲಿ ನೋಡಬಹುದು, ಬೆಂಬಲಿಗರ ಜೊತೆ ನಡೆಸಿದಂತಹ ಒಂದು ಸಭೆಗೆ ಬಂದಂತವರಿಗೋಸ್ಕರ ರೆಡಿಯಾಗಿರುವಂತಹ ಬಾಡೂಟ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ರಿಪೋರ್ಟರ್ ಲಕ್ಷ್ಮೀಪತಿ. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಎಸ್ ಲಕ್ಷ್ಮೀಪತಿ, Varthur Prakash ಅವರಿಂದ ನಡೆದಂತಹ ಸಭೆ, ಈ ಸಭೆಯ ಹಿನ್ನೆಲೆ ಏನಾಗಿರತ್ತೆ, ಜೊತೆಗೆ ಬಂದಂತವರಿಗೆ ಅವ್ರು ಯಾವ ರೀತಿ ಉಪಚಾರ ಮಾಡಿದ್ರು?
ಆವಿನ ಕೋಲಾರದ ಮಾಜಿ ಶಾಸಕರಂತ ಪಕ್ಷೇತರ ಶಾಸಕ ನಮ್ಮ ಕಾಂಗ್ರೆಸ್ ಪಕ್ಷದ ಸಂಸ್ಥಾಪಕ ಅಂತ ಆರ್ Varthur Prakash ಅವರು ಇವತ್ತು ತಮ್ಮ ನಿವಾಸದ ಬಳಿಯಿಂದ ಬೈರೇಗೌಡ ನಗರದ ನಿವಾಸದ ಬಳಿ ಇವತ್ತು ಸುಮಾರು ಒಂದು ಸಾವಿರಾರು ಜನಕ್ಕೆ ಒಂದು ಬಾಡೂಟ ವ್ಯವಸ್ಥೆ ಆಯೋಜಿಸಿದ್ರು. ಇವತ್ತು ಏನು ಈ ಒಂದು ಬಾರಿ 2018ರ ಚುನಾವಣೆಯಲ್ಲಿ ತಾವು ಸೋಲನ್ನಪ್ಪಿದ್ದಾರೆ. ಆ ಹಿನ್ನೆಲೆಯಲ್ಲಿ ಆತ್ಮಾವಲೋಕನ ಮೂಲಕಕ್ಕೆ ಕಾರ್ಯಕರ್ತರನ್ನು ಕರೆದುಬಿಟ್ಟು ಸಭೆಯನ್ನು ನಡೆಸಿ, ಸಭೆ ನಡೆಸಿದ ಬಳಿಕ ಅವರಿಗೆ ಬಾಡೂಟವನ್ನು ಬಡಿಸಿದಂತಹ ದೃಶ್ಯಗಳು ಇವತ್ತು ಕಾಣಬಹುದು. ಇದು Varthur Prakash ಇದು ಇವತ್ತೊಂದು ದಿವಸ ಬಾಡೂಟ ಅಲ್ಲ, ಪ್ರತಿ ಬಾರಿಯೂ ಸಹ ಸಭೆ ಸೇರಿದಾಗೆಲ್ಲ ಬಾಡೂಟ ಹಾಕೋದು ಸಾಮಾನ್ಯ ಆಗಿದೆ. ಹಾಗಾಗಿ ಇವತ್ತು ಬೈರೇಗೌಡ ನಗರದಲ್ಲಿ ಇವತ್ತು Varthur Prakash ಅವರು ಬಾಡೂಟ ಹಾಕಿ ಕಾರ್ಯಕರ್ತರನ್ನು ಮತ್ತೆ ಮುಂಬರುವ ಚುನಾವಣೆಯಲ್ಲಿ ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ತಮ್ಮನ್ನು ಬೆಂಬಲಿಸಬೇಕು ಅಂತ ಬಿಟ್ಟು ಆ ಕಾರ್ಯಕರ್ತರಿಗೆ ಒಂದು ಸಂತೃಪ್ತಿಯನ್ನು ಹೇಳಿ ಧೈರ್ಯ ಹೇಳಿ ಹೋಗಿದ್ದಾರಂತೆ.
Thank you Lakshmipathi ತಮ್ಮ ಮಾಹಿತಿಗಾಗಿ.